ಬಂದಾರ. ಅದಕ್ಕೆ ಅವತ್ತಿಗೆ ಇವತ್ತಿಗೆ ಮತ್ತೆ ಫರಕ್ ಆಗ್ಯದ. ಇವತ್ತು ಬರೋರೆಲ್ಲರೂ ರೊಕ್ಕ ಕೊಟ್ಟ ಬರ್ತಾರೆ, ಹಾಸ್ಪಿಟ್ಲಾಗ ರೊಕ್ಕ ಕೊಟ್ಟ ಆಪ್ರೇಷನ್ ಮಾಡ್ಕೊಂಡು ಅವ್ರು ಬರ್ತಾರ. ಮತ್ತು ಹೋಗೋರೆಲ್ಲರೂ ಆಸ್ಪತ್ರೆಗೆ ರೊಕ್ಕ ಕೊಟ್ಟ ಹೋಗ್ತಾರ, ಹಂಗ ಯಾರು ಹೋಗಲ್ಲ. ಅದಕ್ಕೆ ಈ ಪರಿಸ್ಥಿತಿ ನಮಗಾದ. ಇಲ್ಲಿ ಬಡದಾಡೋದು ಬೇಡ, ಹೊಡೆದಾಡೋದು ಬೇಡ. ಶಾಂತಿಯುತವಾಗಿ ಇದ್ದದ್ದನ್ನು ಸಂತೋಷದಿಂದ ಊಟ ಮಾಡ್ಕೊಂಡು ಆರಾಮಾಗಿ ಅಣ್ಣ ತಮ್ಮಂದಿರಾಗಿ, ತಂದೆ ತಾಯಿಗಳಾಗಿ, ಅಕ್ಕ ತಂಗಿಯರಾಗಿ ಪರಸ್ಪರ ಒಬ್ಬರನ್ನೊಬ್ಬರು ಪ್ರೀತಿಯಿಂದ ವಿಶ್ವಾಸದಿಂದ ಬಾಳಿ ಬದುಕೋದು ಅದು ಬಹಳ ಮಹತ್ವವಾದ ವಿಚಾರ ಅಂತೇಳಿ ಶರಣರು ಹೇಳ್ತಾರೆ. ಇಲ್ಲೇನು ಸಿಗುತ್ತಾ? ನಮಗೆ ಜ್ಞಾನ ಸಿಗುತ್ತೆ. ಮತ್ತು ಉಳಿದವ್ರು ಬೇರೆ ಬೇರೆದವ್ರು ಏನಂತಾರ, ಅವ್ರ ಆಸ್ತಿ ಜಾಸ್ತಿ ಐತನಪ್ಪ, ಅವ್ರ ಮನೆ ಕಳ್ತನ ಮಾಡ್ಬೇಕಣಪ್ಪ ಹೆಂಗಣ ಮಾಡಿ, ಇಲ್ಲ ಅವ್ರನ್ನ ಹೆಂಗಣ ಮಾಡಿ ಅಣ್ಣ ತಮ್ಮರಿಗೆ ಜಗಳ ಹಚ್ಬೇಕಣಪ್ಪ, ಇಲ್ಲ ಅಕ್ಕ ತಂಗಿಯರಿಗೆ ಜಗಳ ಹಚ್ಚಿ ಮನೆ ಹಾಳು ಮಾಡಿಬಿಡ್ಬೇಕಣಪ್ಪ ಅಂತ ಹೇಳ್ತಾರೆ. ನಿಮಗೊಂದು ಉದಾಹರಣೆಗೆ ಸಣ್ಣ ಒಂದು ಉದಾಹರಣೆ ಕತೆ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಒಂದೂರಾಗ ಅಣ್ಣ ತಮ್ಮಿದ್ರು ಭಾಳ ಚೆನ್ನಾಗಿದ್ರಮ್ಮ. ಅವ್ರು ಎಷ್ಟು ಚೆನ್ನಾಗಿದ್ರು ಅಂದ್ರೆ ಅನ್ಯೋನ್ಯ. ಅಕ್ಕ ತಂಗಿನ ಪ್ರೀತಿಸೋಕಿ, ತಂಗಿ ಅಕ್ಕನ ಪ್ರೀತಿಸೋದು, ಅಣ್ಣ ತಮ್ಮನ ಪ್ರೀತಿಸವ, ತಮ್ಮ ಅಣ್ಣನ ಪ್ರೀತಿಸವ. ಅವ್ರಿಗೆ ಜಗಳ ಅನ್ನೋದೇ ಇದ್ದಿಲ್ಲ. ನೂರಾರು ಎಕರೆ ಹೊಲ ಮಾಡ್ಕೊಂಡಿದ್ರು, ಸಾಕಷ್ಟು ಎತ್ತು ಟ್ಯಾಕ್ಟ್ರಿಗಳು ಸಂಪತ್ತುಗಳನ್ನು ಗಳಿಸ್ಕೊಂಡಿದ್ರು. ತಂದೆ ಹೋಗೋ ಮುಂದೆ ಹೇಳ್ದ, ನೋಡಪ್ಪ ಅಣ್ಣ ತಮ್ಮರಿದ್ರಿ ಗುದ್ದಾಡ್ಬೇಡ್ರಿ, ಯಾರ್ದವ್ರು ಭಾಗ ಮಾಡ್ಕೊಂಬಿಡ್ರಿ, ಏನೆಲ್ಲ ತೊಗೊಂಬಿಡ್ರಿ ನೀವು, ನಾನು ಎದುರಿಗೆ ಆಗಿಬಿಡ್ಲ ಅಂತೇಳಿ ತಂದೆ ಹೇಳ್ದ. ಆಯ್ತಪ್ಪ, ಈಗ ಯಾಕ ನಮಗೇನು ಜಗಳ ಅದವ ಏನದವ, ನೀನು ಹೋದ್ಮ್ಯಾಗ ಹಂಚಿಗೆ ಅಂತ ಹೇಳಿ, ಈಗೇನು ಬೇಕಾಗಿಲ್ಲ ಅಂತ. ಕಾಲಕ್ರಮೇಣ ತಂದೆ ಹೋದ. ಅಣ್ಣ ತಮ್ಮಂದ್ರೆಲ್ಲರೂ ಏನಂದ್ರು, ನೋಡಪ್ಪ ಹಿರಿಯ ಅಣ್ಣ ಕರೆದ ಕೇಸಿ ಹೇಳ್ದ, ಯಾರಿಗೇಟ್ ಬೇಕು ತಗೊಂಬಿಡ್ರಪ್ಪ ಭೂಮಿ ಅಂತ. ಅವಾಗ ತಮ್ಮ ಬಂದ, ಅಲ್ಲಪ್ಪ ನನಗೆ ಈ ಹೊಲ ಇರಲಿ ಈ ಹೊಲ, ಏ ಆಯ್ತು ಈ ಹೊಲ ತಗ, ನೀನು ಈ ಹೊಲ ತಗ ಅಂದ್ರೆ ಗುದ್ದಾಡ್ಲಾರ್ದಂಗೆ ಭಾಗ ಹಂಚ್ಕೊಂಬಿಟ್ರು. ಅವರ ಮತ್ತೊಬ್ಬವನಿದ್ದ, ಅವ್ರ ಅಪ್ಪನ ದೋಸ್ತವ, ಅವ ಎಲ್ಲರ ಪಂಚಾಯತ್ ಮಾಡಕ್ಕೆ ಹೋಗ್ತದ. ಅಲ್ಲೋ ಇಡೀ ಊರು ಮಂದಿ ಬಂದು ನನ್ನ ಪಂಚಾಯತಿ ಕರೆದು ಪಂಚಾಯತಿ ಮಾಡಿ ನನ್ನ ಕಡೆಯಿಂದ ನ್ಯಾಯ ಬಗೆಹರಿಸಂತಿದ್ರು. ಇವ್ರು ಅಣ್ಣ ತಮ್ಮಂದ್ರು ಇಬ್ರು ಕಲ್ತ್ ಕಸಿ ತಾವು ಪಂಚಾಯತ್ ಮಾಡ್ಕೊಂಡ್ರೆ ನಾನೇನು ಮಾಡ್ಬೇಕಪ್ಪ, ನಂದು ಹೆಂಗೆ ನಡೆಸೋದು ಅಂತ ಅವನಿಗೆ ಚಿಂತೆ ಬಿತ್ತು.
ಇನ್ನೊಂದು ಕೊಡ.
ಅವಾಗ ತಮ್ಮನ ಕರೆದು ಹೇಳ್ದಲ್ಲಿ, ನೀನು ಸುಮಾರು ಹೊಲ ತಗೊಂಡಿ ಅಂದ.
ಅಲ್ಲಿ ಕೊಡ್ರಿ ಅಲ್ಲಿ.
ಆಗಲ್ಲ ಬಿಡಪ್ಪ ಅಂದವ, ಸುಮಾರ್ದ ಆಗಲ್ಲ ಬಿಡು. ಅಣ್ಣನ ಕರೆದು ಹೇಳ್ದ, ಅಲ್ಲಲ್ಲೇ ನಿನಗೆ ಆ ಹೊಲ ಚಲೋ ಇತ್ತು, ಆ ಹೊಲದಾಗ ಜಗ್ಗಿ ಬೆಳೀತಿತ್ತು, ನೀನು ಈ ಹೊಲ ಯಾಕೆ ತಗೊಂಡಲೆ, ನಿಮ್ಮ ತಮ್ಮ ಕೆಡಿಸ್ಬಿಟ್ಟು ನೀನು ಅದನ್ನ ಕೊಡಬಾರ್ದಾಗಿತ್ತು ಅಂದ. ಯಾವ್ದಾರ ತಗೊಳ್ಬಿಡಪ್ಪ ಅಂದ. ಅಲ್ಲಿ ಇಡ್ಲಿಲ್ಲ ಅವನ ಆಟ. ಏನು ಮಾಡ್ಬೇಕಪ್ಪ ಅಂದ. ಅಕ್ಕ ತಂಗಿಯರ್ನ ಜಗಳ ಹಚ್ಚಕ್ ಬರ್ತಾನ ನೋಡಮ್ಮ ಅಂದ.
ಆಮೇಲೆ ತಂಗಿನ ಕರೆದ, ಅಲ್ಲವಾ ಇಲ್ಲಿ ಬಾ, ನೀನು ಸ್ವಲ್ಪ ಕೆಲಸ ಐತೆ ಅಂದ. ಬಂದು, ಏನು ಮಾಮ? ನೋಡು, ನಿಮ್ಮ ಮಾವ ನಾನು ಹೋಗಿ ಕಾಲಕಾಲೇಶ್ವರಿ ಜಾತ್ರೆಗ ಒಂದು ಒನಕೆ ಬಂಡೆ ತಂದಿದ್ವಿ. ಆ ಒನಕೆ ಬಂಡೆ ಯಾರ ಮನೆಗೆ ಐತಿ ಹೇಳ? ಆ ಒನಕೆ ಬಂಡೆ ಬಂದಾಗಲಿದ್ದ ನಿಮ್ಮ ಮನೆ ಅಭಿವೃದ್ಧಿ ಆಗ್ಯದ, 100 ಎಕರೆ ಜಮೀನು ಆಗ್ಯದ. ಇಲ್ಲ ಅನ್ನಪ್ಪ ಆತದಿಲ್ಲ. ನಿಂದ 1 ಎಕರೆ 2 ಎಕರೆ ಹೊಲ ಹೋದ್ರೆ ಚಿಂತಿಲ್ಲ, ಒನಕೆ ಬಂಡೆ ಮಾತ್ರ ನೀ ತಗೋಬೇಕು ಅಂತ ಹೇಳ್ದ. ಹೌದನ್ ಮಾವ ಅಂತ. ಏ ಹುಚ್ಚಿ, ಹೊಲ ಹೋಗ್ಲಿ ನಿಂದ, ಒನಕೆ ಬಂಡೆ ನಿನ್ನ ಮನೆಗೆ ಇರ್ಬೇಕು ಅದು ಎಲ್ಲೈತಿ ನೋಡ ಅಂತ. ಆಯಮ್ ಪಸ ಪಸ ಹೋಗಿ ಮನೆಗೆ ನೋಡ್ತಾಳ, ಒನಕೆ ಬಂಡೆ ಇಲ್ಲ, ಆ ಕಡೆ ಮನೆಗಿತ್ತು. ಒನಕೆ ಬಂಡೆ ಅಂದ್ರೆ ಗೊತ್ತಾಗ್ತಲ್ಲಮ್ಮ, ಅಕ್ಕಿ ಕೊಟ್ಟವು. ಅದು ನೋಡಿದ್ಲು, ಆ ಕಡೆ ಮನೆಗಿತ್ತು. ಆಕಿ ಹೋಗಿ ತಗೊಂಬಂದು ಈ ಮನೆಗೆ ಇಟ್ಲು. ಆಕಿನ ಅಕ್ಕನ ಕರೆದು ಹೇಳ್ದ, ನೋಡಿ ನಿಂದ ಒಂದು 2 ಎಕರೆ ಹೊಲ ಹೋದ್ರೆ ಚಿಂತಿಲ್ಲ, ಗಂಡ ಹುಚ್ಚದ ನಾವು ಆ ಒನಕೆ ಬಂಡೆ ಬಂದಾಗಲಿದ್ದ ನಿಮ್ಮ ಮನೆ ಏರಿಕೆ ಆಗಿತ್ತು, ಟ್ಯಾಕ್ಟ್ರಿ ಅವು ಇವು ಎಲ್ಲ ಬಂದಿದ್ವು, ನಿನಗೆ ಹುಚ್ಚಡದ ತಂದು ನಿಮ್ಮ ತಂಗಿ ತಕ್ಕೈತಿ ಎಲ್ಲೈತಿ ನೋಡು, ಅದನ್ನ ತಂದು ನಿನ್ನ ಮನೆಗೆ ಇಟ್ಗ, 2 ಎಕರೆ ಹೊಲ ಹೋಗಲ್ಲಕ್ಕೆ ಬಿಡ್ಬೇಡ ನೋಡ. ಆ ಅಮ್ಮ ಹೋಗಿ ನೋಡಿದ್ಲು, ಮನೆಗಿತ್ತು ಈಗ ಇದು ಒಯ್ದು ಬಿಟ್ರಲ್ಲ ಅಂತೇಳಿ ಹಾಕಿ ಗದ್ದಲಕ್ಕೆ ಬಿದ್ಬಿಟ್ಲು. ಹೋಗಿ ಹಾಕಿ ಈಕೆ ಮನೆ ತಗೊಂಬಂದು ಹಾಕಿನಿ ಹತ್ತು ನೋಡು, ಬಡ್ದಾಟ ಕೂದಲು ಕೂದಲು ಹಿಡ್ಕೊಂಡು ಇಬ್ರು ಬಡ್ದಾಡ್ಬಿಟ್ರು. ಯಾರು ಹೇಳ್ತಾರ ಕೇಳವಲ್ರು, ಗಂಡ ಹೇಳ್ತಾನ, ಆಕಿ ಗಂಡ ಹೇಳ್ತಾನ, ಈಕಿ ಗಂಡ ಹೇಳ್ತಾನ, ಕೇಳಕ್ ತಯಾರಿಲ್ಲ ಅವ್ರು. ಏ ಇಲ್ಲ, 2 ಎಕರೆ ಹೊಲ ಹೋಗಲ್ಲ ನೋಡ, ನನಗೆ ಅದು ಒನಕೆ ಬಂಡೆ ಬೇಕಂತ. ತಾಯಮ್ಮ ನಂದು 2 ಎಕರೆ ಹೋಗಲ್ಲ, ಅದು ಒನಕೆ ಬಂಡೆನ ಬೇಕಂತ ಇವ್ರು ಅಣ್ಣ ತಮ್ರು ಇಬ್ರು ಗಾಮ ಆಗಿಬಿಟ್ರು. ಅವರು ವಕೀಲರು ಕೊಟ್ಟಿವ ಮುದುಕ ಕೋರ್ಟಿಗೆ ಹಾಕ್ಸ್ಬಿಟ್ಟ. ಕೋರ್ಟ್ನಾಗ 10 ವರ್ಷ ನಡೀತದ. ಕೋರ್ಟ್ನಾಗ ಒಬ್ಬವನು ಜಡ್ಜ್ ಬಂದ. 10 ವರ್ಷ ಆದ್ಮ್ಯಾಗ ಒಬ್ಬ ಒಳ್ಳೆ ಜಡ್ಜ್ ಬಂದ. ಏನಲ್ಲಿ ಇದು ಒನಕೆ ಬಂಡೆ ಸಲುವಾಗಿ ಇವೆಲ್ಲ ಗುದ್ದಾಡ್ತಾವಲ್ಲ, ಏನು ಇದು ಹಿಂಗೆ ಹೆಂಗೆ ನಡೆದ ನ್ಯಾಯ ಅಂತ. ಆ ಕಡೆ ವಕೀಲರ ಏನಾದ್ರು, ಏ ಏನು ಹಂಗೆ ನಡೆಸೋದ್ರೆ ನಮಗೆ ಫೀಸ್ ಬರ್ತದ ನಡ್ಸಕತ್ತೀವ ಅಂತ. ಈ ಕಡೆ ವಕೀಲ, ನಮಗೂ ಫೀಸ್ ಬರ್ತದ್ರಿ ನಡ್ಸಕತ್ತೀವಿ, ಅವರು ಗಟ್ಟಿಯಾಗದಾರ ಇವರು ಗಟ್ಟಿಯಾಗದಾರ, ಅರ್ಧ ಮನೆ ಮುರಿದಿವಿ, ಇನ್ನೊಂದಷ್ಟು ಅರ್ಧ ಐತೆ, ಅದಕ್ಕೆ ಮತ್ತೆ ಹಿಂಗೆ ನಡೆಸ್ಬೇಕಂತ ಮಾಡಿವಿ ಅಂದ. ಏಯ್ ಉಸ್ಕೊಳ ಮಕ್ಕಳ, ಒನಕೆ ಬಂಡೆ ಸಲುವಾಗಿ ಅವರಿಬ್ಬರಿಗೆ ಗುದ್ದಾಡ್ತಾರಲ್ಲ, ಒನಕೆ ಬಂಡೆ ಕೊಯ್ದು ಬಿಡ್ತೀನಿ, ಮನುಷ್ಯ ಕರ್ದ ತಗೊಂಬಿಡ್ರ ಅಂದವ. ಅವು ಕೊಯ್ಕೊಂಡು ತಗೊಂಬಂದು ಮನೆಗೆ ಇಟ್ಕೊಂಡು ಅವ ಆಶ್ಚರ್ಯ ಅದು. ಇದೇನಪ್ಪ ಈ ಒನಕೆ ಬಂಡೆ ಸಲುವಾಗಿ 10 ವರ್ಷ ಬಡದಾಡಿದ್ವಿ, ಹೊಡೆದಾಡಿದ್ವಿ, ಇದು ಮಾಡಿದ್ವಿ, ಇದ್ದದ್ದು ಆಸ್ತಿ ಹೋತಲ್ಲ, ಅವನ ಹಚ್ಚ ನೋಡಿ ನ್ಯಾಯ ಅಂತೇಳಿ ಅವಾಗ ಅವ್ರು ಹುಷಾರಾದ್ರು. ಹುಷಾರಾಗಿ ಇಬ್ಬರು ಅಕ್ಕ ತಂಗಿಯರು ಮತ್ತು ಅಣ್ಣ ತಮ್ಮಂದಿರು ಎಲ್ಲರೂ ಕೂಡಿಕೊಂಡು ತಮ್ಮ ಸಂಸಾರ ನಡೆಸ್ಕೊಂಡು ಮತ್ತೆ ಪುನಃ ಆಸ್ತಿನ ಮಾಡಿ ಕೆಳಗೆ ಚಾಲು ಮಾಡಿದ್ರಂತ. ಅದಕ್ಕೆ ಹಿಂಗ ಮನುಷ್ಯ ಸಮಾಜದೊಳಗೆ ಮನೆ ಮನ್ಯಾಗ ಅಣ್ಣ ತಮ್ಮಂದ್ರ ಮಧ್ಯೆ, ಬಂಧು ಬಳಗದ ಮಧ್ಯೆ ಇಂಥವೆಲ್ಲ ಗೊಂದಲಗಳನ್ನು ಸೃಷ್ಟಿ ಮಾಡುವಂಥವ್ರು ಇರ್ತಾರೆ.
ನಿಮ್ಮೊಂದು ಪ್ರಶ್ನೆ ಐತಿ, ಒಂದು ಪ್ರಶ್ನೆ ಅದು ಹೇಳ್ಬೇಕು.
ಅದಕ್ಕೆ ನಾವೇನು ಮಾಡ್ಬೇಕಂದ್ರ ಕ್ಷಣ ಕ್ಷಣಕ್ಕೂ ಪ್ರತಿದಿನ ದಿನಗಳಿಗೂ ಆಮೇಲೆ ಯಾವಾಗ ಬೇಕಾವಾಗಾದ್ರೂ ಕೂಡ ನಾವು ನಮ್ಮ ಈ ಜ್ಞಾನವನ್ನು ಜಾಗೃತಿಗೊಳಿಸೋದ್ರ ಮೂಲಕ ತಿಂಗಳಿಗೊಮ್ಮೆ 15 ದಿವಸಕ್ಕೊಮ್ಮೆ ಶರಣರ, ಸಂತರ, ಮಹಾತ್ಮರ ಜೊತೆಗೆ ಚರ್ಚೆ ಮಾಡೋದ್ರ ಮೂಲಕ ಅವ್ರ ಜೊತೆಗೆ ವಿಚಾರಗಳನ್ನು ವಿನಿಮಯ ಮಾಡ್ಕೊಳ್ಳೋದ್ರ ಜೊತೆಗೆ ಅವರ ತತ್ವ ಸಿದ್ಧಾಂತಗಳನ್ನು ಕೇಳೋದ್ರ ಜೊತೆಗೆ ಅವ್ರು ಹೇಳ್ತಾರೆ, ಭಾಳ ಚಂದ ಹೇಳ್ತಾರೆ, ಏನು ತಂದಿಲ್ಲ ಏನು ಒಯ್ಯೋದಿಲ್ಲ, ನಮ್ಮಿಂದ ಏನು ಬರೋದಿಲ್ಲ, ಅದಕ್ಕೆ ಗುದ್ದಾಡಬಾರ್ದು. ಮಹಾಪ್ರಸಾದ ಊಟ ಮಾಡ್ರಿ, ಜ್ಞಾನ ತಗೊಳ್ರಿ ಅಂತ ಹೇಳ್ತಾರೆ. ಅದೇ ದೊಡ್ಡದು.
ಒಳ್ಳೆತನ ದೊಡ್ಡದು ಹೊರತು ಹಣ, ಸಂಪತ್ತು, ಐಶ್ವರ್ಯ ಇದು ಭಾಳ ದಿವಸ ಇರೋದಿಲ್ಲ. ಜ್ಞಾನ ನಮ್ಮ ಜೊತೆಗಿರ್ತದ, ಜ್ಞಾನ ನಮ್ಮನ್ನು ಶಾಂತಿಯಿಂದ ಇಡ್ತದೆ. ಅದಕ್ಕೆ ಅಜ್ಞಾನ ನಮ್ಮ ಜೊತೆಗಿದ್ರೆ ಅದು ನಮ್ಮನ್ನು ನಾಶ ಮಾಡ್ತದೆ. ಅದಕ್ಕೆ ಅಜ್ಞಾನದಿಂದ ದೂರ ಇರ್ಬೇಕಂದ್ರೆ ಶರಣರ ಸಂಘ ಮಾಡಬೇಕು. ಯಾವಾಗಲೂ ಶರಣರು ಒಳ್ಳೆಯದನ್ನೇ ಹೇಳ್ತಿರ್ತಾರೆ. ಮರವನ್ನು ಓಡಿಸಿ ಅರಿವನ್ನು ಹುಟ್ಟು ಹಾಕ್ತಾರೆ ಅವರು. ಆ ಕಾರಣಕ್ಕಾಗಿ ಇವತ್ತು ಶಿವಶರಣ ಗದ್ಗಪ್ಪ ಅಜ್ಜನವರು, ಮತ್ತು ಮಳೆಯ ಅಜ್ಜನವರು, ಮತ್ತು ಶಿವಮೂರ್ತಿ ಸ್ವಾಮಿಗಳು, ಮತ್ತು ಇನ್ನು ಉಳಿದ ಎಲ್ಲ ಸ್ವಾಮೀಜಿಗಳು, ನಮ್ಮ ಸೂಫಿಗಳು, ಶರಣರು, ಇವತ್ತೆಲ್ಲರೂ ಕೂಡಿ ನಾವೆಲ್ಲರೂ ಏನಂತೀವಿ, ನಮ್ಮಲ್ಲಿ ಭಿನ್ನ ಭೇದಗಳಿಲ್ಲ. ನಾವೆಲ್ಲರೂ ಉಡುಗೆ ತೊಡುಗೆಗಳು ಬೇರೆ ಬೇರೆ ಆಗಿರ್ಬೋದು, ಆದ್ರೆ ನಮ್ಮ ವಿಚಾರ ಒಂದೇ. ಇವತ್ತು ನಾವೆಲ್ಲ ಬೇರೆ ಬೇರೆ ಜಾತಿಯವರು ಇರ್ಬೋದು, ಬೇರೆ ಬೇರೆ ಧರ್ಮದವ್ರು ಇರ್ಬೋದು, ಬೇರೆ ಬೇರೆ ವಿಚಾರದವ್ರು ಇರ್ಬೋದು. ಕೆಲವ್ರು ಎತ್ತರ ಇದೀವಿ, ಕೆಲವ್ರು ಗಿಡ್ಡಕ್ಕೆ ಇದೀವಿ, ಕೆಲವ್ರು ದಪ್ಪ ಇದೀವಿ, ಕೆಲವ್ರು ಸಣ್ಣ ಇದೀವಿ. ಆದರೆ ಎಲ್ಲರೂ ಕುಡಿಯೋದು ಅದೇ ನೀರೇ, ಎಲ್ಲರೂ ಊಟ ಮಾಡೋದು ಅದೇ ನೀರೇ, ನಾವೆಲ್ಲರೂ ನಡೆದಾಡೋದು ಇದೇ ಭೂಮಿ, ನಾವೆಲ್ಲರ ಮಾತು ಒಂದೇ, ನಮ್ಮೆಲ್ಲರ ನಡೆ ಒಂದೇ, ನಮ್ಮೆಲ್ಲರ ನುಡಿ ಒಂದೇ, ನಾವು ಬಂದಿರೋ ಹಾದಿ ಒಂದೇ, ಹೋಗೋ ಹಾದಿ ಒಂದೇ. ಇಷ್ಟು ತಿಳ್ಕೊಂಡ್ರೆ ನಮ್ಮಲ್ಲಿ ಯಾವ ಜಗಳಗಳು ಇರೋದಿಲ್ಲ. ಮತ್ತೆ ಯಾಕಿರ್ತಾವ ಅಂದ್ರೆ ಅದು ಮರವು ಆಗ್ತಿರ್ತದ, ಹಂಗೆ ನೆನವು ಮಾಡ್ಕೋಬೇಕು. ಮರವಾದಂಗೆಲ್ಲ ಮರವಾದಂಗೆಲ್ಲ ನೆನವು ಮಾಡ್ಕೊಂಡು ಇರ್ಬೇಕು. ನೋಡ್ರಿ, ಯಾರು ಪೂರ್ತಿ ಸ್ವರ್ಗ ಸೇರಿದಂಗೆ ನಾವು ಯೋಚನೆ ಮಾಡ್ತಿರ್ತೀವಿ, ಏನು ಸಂಪತ್ತು ಗಳಿಸಿದ್ನಪ್ಪ ಕೂಡಿ ಎಲ್ಲ ಬಿಟ್ಟೋಗ್ಬಿಟ್ಟ. ಅದು ಮರವಾದ ಕೂಡಲೇ ಮತ್ತೆ ಚಾಲು, ಏ ನನ್ನೆಲ್ಲ ಇಲ್ಲಿಗಿತ್ತಲೆ ಅವನು ಹೆಂಗೆ ದಬ್ಬಿದ ಬದು ಆ ಕಡೆ ದಬ್ರ ಅಂತವನು. ಮತ್ತೆ ಯಾರನ್ನ ಇದಾದ ಕೂಡಲೇ ಅವಾಗ ಇದಾಗ್ಬಿಡ್ತ. ಅದಕ್ಕೆ ಅರಿವು ಮತ್ತು ಮರುವಿನ ಮಧ್ಯೆ ನಮ್ಮ ಜೀವನ ಏನು ನಡೆದದ, ಈ ಅರಿವು ಮತ್ತು ಮರುವಿನ ಮಧ್ಯೆ ಈ ಜೀವನನ ನಿತ್ಯ ಅರಿವಿನಲ್ಲಿಡದೆ ಶರಣರ ಸಂಘ. ಶರಣರ ಸಂಘ ಇಲ್ಲ ಅಂದ್ರೆ ನಾವು ಅರಿವಿನಲ್ಲಿ ಇರೋದಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಶರಣರ, ಸಂತರ, ಸೂಫಿಗಳ, ಮಹಾತ್ಮರ ಸಂಘದಲ್ಲಿ ನಾವೆಲ್ಲರೂ ಇರಬೇಕು. ಶಾಂತಿ ಸುವ್ಯವಸ್ಥೆಯಿಂದ ನಾವು ಬಾಳ್ಬೇಕು. ಏನು ತಂದಿಲ್ಲ, ಏನು ಒಯ್ಯದಲ್ಲ ಅನ್ನೋದನ್ನು ದಿಟ್ಟತನದಿಂದ ನಮ್ಮ ಮಿದುಳಿನಲ್ಲಿ ಇಟ್ಕೊಂಡು ಜೀವನ ಮಾಡಬೇಕು. ನಾವು ಪರಿಶ್ರಮ ಪಡಬೇಕು, ಬಂದದ್ದನ್ನು ನಾವು ತಿನ್ನಬೇಕು, ಅದರಲ್ಲಿ ಕೆಲವರಿಗೆ ಶರಣರಿಗೂ ಕೊಡಬೇಕು, ಪ್ರಾಣಿ ಪಕ್ಷಿಗಳಿಗೂ ಕೊಡಬೇಕು. ಅದು ಯಾಕಂದಪ್ಪ ಅಂದ್ರೆ ಈ ಪ್ರಕೃತಿ ನಾವು ಸೃಷ್ಟಿ ಮಾಡಿಲ್ಲ, ಪ್ರಕೃತಿ ತಾನೇ ಸೃಷ್ಟಿ ಮಾಡಿ ಕೊಟ್ಟಿದೆ. ಈ ಪ್ರಕೃತಿ ಇಲ್ಲ ಅಂದ್ರೆ ನಾವು ಇಲ್ಲ. ಅದಕ್ಕೆ ಪ್ರಕೃತಿ ದತ್ತವಾಗಿ ಬಂದದ್ದನ್ನು ನಾವು ಪ್ರಸಾದ ರೂಪದಲ್ಲಿ ಅನ್ಯರಿಗೆ ಕೊಡೋದ್ರ ಮೂಲಕ ನಮ್ಮ ಮನಸ್ಸನ್ನು ಶಾಂತಿ ಮಾಡ್ಕೊಂಡು ನಾವು ಬದುಕೋದನ್ನು ಕಲ್ಯಾಣ ಅಂತೇಳಿ ಹೇಳ್ತಾ, ಈ ಸಂದರ್ಭದಲ್ಲಿ ತಾವೆಲ್ಲರೂ ನಮಗೆ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಗುರು ಹಿರಿಯರಿಗೆ ತಮಗೂ ಎಲ್ಲರಿಗೂ ನಮಸ್ಕಾರ ಮಾಡ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ತಾವೆಲ್ಲರೂ ಕೂಡ ಶಾಂತಿ ಸುವ್ಯವಸ್ಥೆಯಿಂದ ನಡೆಯೋದಕ್ಕೆ ಸಾಧ್ಯತೆ ಐತೆ. ಅತಿ ಹೆಚ್ಚು ಕೆಟ್ಟ ಭಾವನೆಗಳನ್ನು ಹೊರಗಾಕಿ ಒಳ್ಳೆಯ ಭಾವನೆಗಳನ್ನು ಜೀವನದಲ್ಲಿ ಅಳವಡಿಸ್ಕೊಂಡಾಗ ಮಾತ್ರ ನಾವು ಶಾಂತಿಯಿಂದ ಇರೋದಕ್ಕೆ ಸಾಧ್ಯತೆ ಐತೆ ಅಂತೇಳಿ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. ತಮ್ಮೆಲ್ಲರಿಗೂ ನಮಸ್ಕಾರ.